ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸೊ ಹಿಂದಿನ ತರಗತಿಯಲ್ಲಿ ನಾವು ಸಮಾನಾರ್ಥಕ ಪದಗಳು ಹಾಗೂ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೆವು. ಸೊ ಇವತ್ತಿನ ದಿನ ನಾವು ಅದರ ಮುಂದುವರೆದ ಭಾಗವನ್ನು, ಅಂದರೆ ಮತ್ತು 10ನೇ ತರಗತಿಗೆ ಸಂಬಂಧಿಸಿದಂತೆ ಸಮಾನಾರ್ಥಕ ಪದಗಳು ಹಾಗೂ ಕನ್ನಡ ಸಂಧಿಗಳನ್ನು ಮಾತ್ರ ಇವತ್ತು ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ತರಗತಿಯನ್ನು ಆರಂಭಿಸೋಣ. ಅಂದರೆ ಇದು ಪದಗಳ ಅರ್ಥವನ್ನು ನೋಡ್ತಾ ಹೋಗೋಣ. ಇದು ಕಂಪ್ಲೀಟಾಗಿ 10ನೇ ತರಗತಿಯಲ್ಲಿರ್ತಕ್ಕಂಥ ಭಾಷಾಭ್ಯಾಸದಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಮುಖ ಪದಗಳ ಅರ್ಥ ಆಗಿರ್ತವೆ, ವೆರಿ ಇಂಪಾರ್ಟೆಂಟ್ ಆಗಿರ್ತವೆ. ಅನೇಕ ಎಕ್ಸಾಮ್ಗಳಲ್ಲಿ ಇವನ್ನೇನು ಮಾಡಿದ್ರೆ ಕೇಳ್ತಾ ಬಂದಿದ್ದಾರೆ. ಸೊ ಯಾರೆಲ್ಲ ಹಿಂದೆ ಎಕ್ಸಾಮ್ ಎಲ್ಲ ಬರೆದಿದ್ದೀರ, ಸೊ SD FD ಆಗಿರ್ಬೋದು, C group ಆಗಿರ್ಬೋದು, pdo ಆಗಿರ್ಬೋದು, ಸೊ ಇಲ್ಲೆಲ್ಲ ಕೇಳಿರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳು ಇವಾಗಿರ್ತವೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತವೆ. ಸೊ ಹೀಗಾಗಿ ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡ್ತಾ ಬನ್ನಿ. ಇದು ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಇದಾಗಿರ್ತದೆ. ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಇದ್ದರೆ 5 ಮಾರ್ಕ್ಸು ಸಮಾನಾರ್ಥಕ ಪದಗಳನ್ನು ಕೇಳ್ತಾ ಬರ್ತಾರೆ. ಮತ್ತು ನೀವು ಸಾಮಾನ್ಯ ಕನ್ನಡ ತೋರಿ PDOದಲ್ಲಿ ಅದಕ್ಕೂ ಕೂಡ ಏನು ಮಾಡಿದ್ರೆ 5ರಿಂದ 6 ಮಾರ್ಕ್ಸು ಕೇಳ್ತಾ ಬರ್ತಿದ್ದಾರೆ. ಕೆಲವೊಂದಿಷ್ಟು ಪದಗಳು ನಮಗೆ ಗೊತ್ತೇ ಆಗೋದಿಲ್ಲ. ಸೊ ಅಂತಂಥ ಕಠಿಣ ಪದಗಳನ್ನು ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಕೇಳ್ತಾ ಬಂದಿದ್ದಾರೆ. ಸೊ ಅಸುರ ಪದದ ಅರ್ಥ ಏನಂದರೆ ರಾಕ್ಷಸ, ಅಬ್ಬೆ ತಾಯಿ, ಅರ್ತಿ ಪ್ರೀತಿ. ಸೊ ಅದರಲ್ಲಿ ಈ ಅರ್ತಿ ಬಂತಂದ್ರೆ ಏನಾಗಿರ್ತದೆ, ಬೇಡುವವನಂತ ಅರ್ಥ ಕೊಡ್ತೈತಿ. ನಿಮ್ಗೆ ಗೊತ್ತಿರಲಿ, ಈ ಅರ್ತಿ ಬೇರೆ, ಸೊ ಮಹಾಪ್ರಾಣ ಅರ್ತಿನೇ ಬೇರೆ ಆಗ್ತಿದೆ. ಈ ಅರ್ತಿ ಅಂದ್ರೆ ಪ್ರೀತಿ, ಈ ಅರ್ತಿ ಅಂದರೆ ಬೇಡುವವನು ಆಗಿರ್ತದೆ. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಅದೇ ರೀತಿ ಆನು ತಾಳು ಆಗ್ತದೆ, ತೃಷೆ ಅಂದರೆ ಬಾಯಾರಿಕೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ಭಾಳ ಸಲ ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ಭೂಜಾತಿ ಸೀತೆ, ಹವಣು ಅಂದರೆ ಸಿದ್ಧತೆ, ಮಧುಕರ ದುಂಬಿ, ಹಳು ಕಾಡು, ವಿಲಾಯತಿ ಅಂದರೆ ವಿದೇಶ. ಸೊ ಇದನ್ನು ಕೂಡ ಅನೇಕ ಬಾರಿ ಪ್ರಶ್ನೆ ಕೇಳಿದ್ದಾರೆ. ಮಿಹ ಸ್ನಾನ, ದರ್ಬೆ ಇದು ಒಂದು ಜಾತಿಯ ಹುಲ್ಲು. ಈ ಥರ ಪದಗಳನ್ನು ಹೆಚ್ಚೆಚ್ಚಾಗಿ ಕೇಳ್ತಾ ಇದ್ದಾರೆ. ಇದರ ಅರ್ಥಗಳನ್ನು ಸಂಪೂರ್ಣವಾಗಿ ನೀವು ಗಮನಿಸ್ತಾ ಬನ್ನಿ. ಸುಪರ್ದಿ ವಶ, ಅಸ್ಥಿಭಾರ ಬುನಾದಿ, ದೂಷಣೆ ನಿಂದನೆ, ತಥ್ಯ ನಿಜ ಸತ್ಯ ಆಗಿರ್ತದೆ. ಅಬ್ಜೋದರ ವಿಷ್ಣು, ಆಚ್ಛಾದಿತ ಮುಚ್ಚಲ್ಪಟ್ಟ ಅಥವಾ ಆವರಿಸಿದ. ಇದು SD FDದಲ್ಲಿ ಪ್ರಶ್ನೆ ಆಗಿರ್ತದೆ. ಇದು PDF ಅವಶ್ಯಕತೆ ಇರೋರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ PDF ಅನ್ನು ಪಡೆದು ಓದ್ತಾ ಬನ್ನಿ. ಒಡಂಬಡು ಒಪ್ಪು, ಕಾಪು ರಕ್ಷಣೆ, ಕೂರ್ಮೆ ಪ್ರೀತಿ ಸ್ನೇಹ, ಕೃತ್ರಿಮ ಮೋಸ, ಕೈಕೊಳ್ಳು ಮರದ ಪೋಟರೆ, ಚೋದ್ಯ ಅಂದ್ರೆ ಅದ್ಭುತ, ತಮಾಲ ಕತ್ತಲೆ, ತಸ್ಕರ ಅಂದ್ರೆ ಕಳ್ಳ. ಸೊ ವೆರಿ ಇಂಪಾರ್ಟೆಂಟು. ನೀರದ ಮೋಡ, ನಿರ್ವಾಹ ತಂತ್ರ, ನೆರವಿ ಜನಸಮೂಹ, ನೇಸರ ಸೂರ್ಯ, ಪನ್ನಗ ಹಾವು, ಪನ್ನಗ ಹಾವು. ಸೊ ಯಾವೆಲ್ಲ ಸ್ಟಾರ್ ಮಾರ್ಕ್ ಆಗ್ತಾಯಿದ್ದೀನ, ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತವೆ. ಪರದು ವ್ಯಾಪಾರ, ಪಳು ಕೆಟ್ಟ, ಪತ್ಯರ್ಥಿ ಪ್ರತಿವಾದಿ, ಬವರ ಜಗಳ ಯುದ್ಧ. ಸೊ ಇದು ಹಳೆ ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥ ಪದಗಳ ಅರ್ಥ ಆಗುತ್ತೆ. ಬಸ್ಸಿರ್ ಅಂದರೆ ಹೊಟ್ಟೆ. ಇದು 2021 SDFDದಲ್ಲಿ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ, ಹೀಗಾಗಿ ಇದನ್ನು ಹಾಕಿದ್ದೀನಿ. ಬಿಯ ವ್ಯಯ ಖರ್ಚು, ಬಿಯ ತದ್ಭವ ರೂಪ ಕೂಡ ಇಲ್ಲಿ ಏನಾಗ್ತದೆ, ವ್ಯಯ ಆಗಿರ್ತದೆ. ಸೊ ಬಿಯ ಅಂದರೆ ಖರ್ಚು. ಮೇದಿನಿ ಭೂಮಿ, ಕೋಕಿಲ ಕೋಗಿಲೆ. ಸೊ ಇದು ತತ್ಸಮ ತದ್ಭವದಲ್ಲಿ ಕೂಡ ಕೇಳಿದ್ದಾರೆ. ಎವೆ ಕಣ್ಣರೆಪ್ಪೆ, ಘೋರ ಆಪತ್ತು, ಟಾರ ನಾಶ, ಹತಾರ ಆಯುಧ, ಕಿಂಕರ ಸೇವಕ, ಗಡನ ಸಮೂಹ, ತನುಜ ಅಂದ್ರೆ ಸೊ ಮಗ ಆಗಿರ್ತಾನೆ. ಧನುಜ ಬೇರೆ ತನುಜ ಬೇರೆ. ಧನುಜ ಅಂದ್ರೆ ರಾಕ್ಷಸ, ದೃಗಜಲ ಅಂದ್ರೆ ಕಣ್ಣೀರು, ಮುರಾರಿ ಕೃಷ್ಣ, ರೀಪು ಶತ್ರು. ಇದು ಕೂಡ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ರಾಜೀವಸಕ ಸೂರ್ಯ ರವಿ, ಎಲ್ಲರಂದರೆ ಗಾಳಿ, ತಿರೆ ಭೂಮಿ, ವನದಿ ಸಮುದ್ರ, ಶಾಲಿವನ ಭತ್ತದ ಗದ್ದೆ, ಅವನಿ ಭೂಮಿ ಊರ್ವೆ, ಸಾರಿ ಅವನಿ ಅಂದ್ರೆ ಭೂಮಿ ಊರ್ವಿ ಆಗಿರ್ತದೆ. ಮತ್ತು ಇನ್ನೊಂದು ಅರ್ಥ ಕದಳಿ ಬಾಳೆ, ಇದು ಕೂಡ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಮುಳಿ ಕೋಪ, ಹಯ ಕುದುರೆ, ವಾಜಿ ಕುದುರೆ, ಆರ್ತಿ ಬೇಡುವವನು, ಸಾರಿ ಅರ್ತಿ ಆಗ್ಬೇಕಿದು ಕೂಡ. ಸೊ ಇಲ್ಲಿ ಏನಾಗಿದೆ, ಆಗಿದೆ. ಸೊ ಇಲ್ಲಿ ಏನಾಗಬೇಕು, ಅರ್ತಿ ಅಂದ್ರೆ ಬೇಡುವವನು ಆಗ್ತದೆ. ಅಳವು ಪರಾಕ್ರಮ, ಖಳ ದುಷ್ಟ, ನಾನಿಲಿ ನಾಚಿಕೆ ಇಲ್ಲದವನು. ಸೊ ಇದು ಕೂಡ ಕೇಳಿದ್ದಾರೆ. ಶ್ರಮಣಿ ತಪಸ್ವಿನಿ. ಸೊ ಹೀಗೆ ಒಟ್ಟು ಸುಮಾರು 65ರಿಂದ ಎಷ್ಟು, 65ರಿಂದ 70 ಸಮಾನಾರ್ಥಕ ಪದಗಳನ್ನು ಸೊ 10ನೇ ತರಗತಿಯಲ್ಲಿ ಇರ್ತಕ್ಕಂಥ ಪ್ರಮುಖ ಭಾಷಾಭ್ಯಾಸದಲ್ಲಿ ಕಂಡು ಬರ್ತಕ್ಕಂಥ ಪದಗಳ ಅರ್ಥವನ್ನು ನೋಡ್ತಾ ಬಂದಿದ್ದೆವು. ಸೊ ಅದರ ನಂತರ ಇವತ್ತಿನ ದಿನ ಮತ್ತೆ ನೋಡೋಣ. ಸೊ ಕನ್ನಡದ ಸಂಧಿಗಳನ್ನು ನೋಡ್ತಾ ಹೋಗೋಣ. ಸೊ ಕನ್ನಡದ ಸಂಧಿ ಅಂದ್ರೆ ಸಂಧಿಗಳ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇಲ್ಲಿ ಇದು ಎಕ್ಸ್ಪ್ಲೇನ್ ಜಾಸ್ತಿ ಮಾಡ್ತಾ ಹೋಗಲ್ಲ ನಾನು. ಸೊ ಇದಿಲ್ಲಿ ಕೇವಲ ರಿವಿಷನ್ ಥರ ಇರಬೇಕಿಲ್ಲಿ ಕ್ಲಾಸ್ ನಮಗೆ, ಯಾಕಂದರೆ ಸಮಯ ಭಾಳ ಕಡಿಮೆ ಇದೆ. ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ನಾವೇನು ಡೀಟೇಲಾಗಿ ನೋಡ್ತಾ ಹೋಗೋಣ.
ಸೊ ಇಲ್ಲಿ ನೋಡ್ತಾ ಬನ್ನಿ, ಸಂಧಿ ಎಂದರೆ ಕೂಡುವಿಕೆ ಎಂದರ್ಥ. ಯಾರು ಹೊಸಬ್ರು ನೋಡ್ತಾ ಇದ್ದರೆ ಅವ್ರಿಗೆ ಕೂಡ ಸಹಾಯಕ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸಂಧಿ ಎಂದರೆ ಕೂಡುವಿಕೆ ಎಂದರ್ಥ. ಸೊ ಇಲ್ಲಿ ನೋಡಿ, ಉಚ್ಚರಿಸಲು ಕಾಲ ವಿಳಂಬವಿಲ್ಲದೆ ಎರಡು ಅಕ್ಷರಗಳು ಏನು ಮಾಡೋದು, ಕೂಡುವುದಕ್ಕೆ ಸಂಧಿ ಅಂತ ಕರೀತಾರೆ. ಸೊ ಎರಡು ಪದ ಇರ್ತಾವಲ್ಲ, ಸೊ ಪೂರ್ವ ಪದ ಉತ್ತರ ಪದ, ಎರಡು ಪದ ಅಂದ್ರೆ ಏನಿಲ್ಲಿ ಪೂರ್ವ ಪದ ಉತ್ತರ ಪದ. ಸೊ ಸಮಯ ತೆಗೆದುಕೊಳ್ಳೋದನ್ನು ಏನು ಮಾಡ್ತವೆ, ಸೊ ಒಂದನ್ನೊಂದು ಸೇರುವುದಕ್ಕೆ ಸಂಧಿ ಅಂತ ಕರೀತಾರೆ. ಇಷ್ಟೇ ಸಿಂಪಲ್ಲಾಗಿ ನೆನಪಿರ್ತಾ ಬನ್ನಿ. ಇದರಲ್ಲಿ ಎರಡು ವಿಧ ಅದಾವೆ ಸಂಧಿಯಲ್ಲಿ. ಒಂದು ಸ್ವರದ ಮುಂದೆ ಸ್ವರ ಬಂದರೆ ಅದು ಯಾವುದಾಗಿರ್ತದೆ, ಸ್ವರ ಸಂಧಿ ಅಂತ ಕರೀತಾರೆ. ಸೊ ಇನ್ನೊಂದು ವ್ಯಂಜನ ಸಂಧಿ ಅಂತಲೂ ಕೂಡ ಕರೀತಾರೆ. ಸ್ವರ ಸಂಧಿ ವ್ಯಂಜನ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ಯಾವ ಸಂಧಿ ಆಗ್ತದೆ, ಅದು ವ್ಯಂಜನ ಸಂಧಿನೇ ಆಗ್ತದೆ. ಎರಡು ಕಡೆ ಸ್ವರ ಬಂದರೆ ಸ್ವರ ಸಂಧಿ. ಸೊ ಒಂದು ಕಡೆ ಸಂಧಿಯಲ್ಲಿ ಸ್ವರ, ಒಂದು ಕಡೆ ವ್ಯಂಜನ. ಸೊ ವ್ಯಂಜನ ಮತ್ತು ಸ್ವರ ಸೇರಲಿ ಅಥವಾ ಸ್ವರಗಳ ಮುಂದೆ ವ್ಯಂಜನ ಸೇರಲಿ, ಇದೇನಾಗ್ತದೆ, ಯಾವಾಗಲೂ ವ್ಯಂಜನ ಸಂಧಿನೇ ಆಗಿರ್ತದೆ. ಕೆಲವೊಬ್ಬರಿಗೆ ಪೂರ್ವಪದ ಅಂದರೆ ಯಾವುದು, ಉತ್ತರ ಪದ ಅಂದರೆ ಯಾವುದು ಗೊತ್ತಿರಲ್ಲ. ಪೂರ್ವಪದ ಅಂದರೆ ಪ್ಲಸ್ ಈ ಕಡೆ ಇರ್ತೈತಲ್ಲ, ಇದು ಏನಾಗಿರ್ತದೆ, ಸೊ ಇದು ಯಾವಾಗಲೂ ಪೂರ್ವಪದ ಆಗಿರ್ತದೆ, ಇದು ಉತ್ತರ ಪದ ಆಗಿರ್ತದೆ. ಯಾಕಂದ್ರೆ ಸೂತ್ರದಲ್ಲಿ ಕೊಟ್ಟಿರ್ತಾರೆ ಪೂರ್ವಪದ ಅಂದ್ರೇನು, ಉತ್ತರ ಪದ ಅಂದ್ರೇನು, ಯಾವ ಅಕ್ಷರ ಆದೇಶವಾಗುತ್ತೆ, ಯಾವ ಅಕ್ಷರ ಲೋಪ ಆಗ್ತದೆ, ಇದ್ರ ಬಗ್ಗೆ ಗೊತ್ತಿರಬೇಕಾದ್ರೆ ಪೂರ್ವಪದ ಅಂದರೆ ಯಾವುದು, ಉತ್ತರ ಪದ ಅಂದರೆ ಯಾವುದು ನಿಮಗೆ ಗೊತ್ತಿರಬೇಕು. ಇದು ಪೂರ್ವಪದ, ಇದು ಉತ್ತರ ಪದ ಆಗ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋಣ. ಕನ್ನಡ ಕನ್ನಡ ಶಬ್ದಗಳು ಸೇರಿ ಸಂಧಿ ಆದರೆ ಯಾವ ಸಂಧಿ ಅಂತ ಕರೀತಾರೆ? ಸೊ ಕನ್ನಡ ಸಂಧಿ ಅಂತಲೇ ಕರೀತಾರೆ. ಒಂದು ಸಂಸ್ಕೃತ ಶಬ್ದ ಮತ್ತು ಕನ್ನಡ ಶಬ್ದಗಳು ಸೇರಿ ಸಂಧಿ ಆದರೆ ಅದನ್ನು ಕೂಡ ಏನಂತಾರೆ? ಸೊ ಕನ್ನಡ ಸಂಧಿ ಅಂತಲೇ ಕರೀತಾರೆ. ಸೊ ಎರಡು ಸಂಸ್ಕೃತ ಬಂದರೆ ಏನಾಗ್ತದೆ, ಅದು ಸಂಸ್ಕೃತ ಸಂಧಿ ಆಗ್ತದೆ. ಸೊ ಇದರಲ್ಲಿ ಸಂಧಿಯಲ್ಲಿ ಮತ್ತೆ ಎರಡು ವಿಧ ಬರ್ತವೆ. ಸೊ ಅದನ್ನು ಸಂಸ್ಕೃತ ಸಂಧಿಯನ್ನು ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನೋಡೋಣ. ಸೊ ಇವತ್ತಿಂದ ನಾವು ಕನ್ನಡ ಸಂಧಿಯನ್ನು ಮಾತ್ರ ನೋಡ್ತಾ ಹೋಗ್ತಾ ಇದ್ವಿ. ಸೊ ಕನ್ನಡ ಸಂಧಿ ಬಗ್ಗೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಯ್ತು ಅನ್ಕೊತೀನಿ. ಸೊ ಕನ್ನಡ ಸಂಧಿಯಲ್ಲಿ ಎರಡು ವಿಧ ಅಂತ ಹೇಳಿದ್ವಿ, ಒಂದು ಸ್ವರ ಸಂಧಿ, ಕನ್ನಡದ ವ್ಯಂಜನ ಸಂಧಿ. ಸೊ ಕನ್ನಡದ ಸ್ವರ ಸಂಧಿಯಲ್ಲಿ ಮತ್ತು ಎರಡು ಬರ್ತವೆ. ಸೊ ಯಾವ ಅಂದ್ರೆ ಮೊದಲನೇದಾಗಿ ಒಂದು ಲೋಪ ಸಂಧಿ ಆಗಿರ್ತದೆ, ಸೊ ಇನ್ನೊಂದು ಆಗಮ ಸಂಧಿ ಆಗಿರ್ತದೆ. ಇವೆರಡನ್ನು ಇಲ್ಲಿ ನೋಡೋಣ. ಸೊ ಮೊದಲನೇದಾಗಿ ಲೋಪ ಸಂಧಿ ಅಂದರೆ ನಿಮಗೆ ಗೊತ್ತಿರಲಿ. ಸೊ ಮೊದಲೇ ನಾವೇನು ಮಾಡೋಣ, ನಿಯಮ ಓದ್ಕೊಂಬಿಡೋಣ. ಸೊ ನಿಯಮ ಓದ್ಕೊಂಡು ಸೊ ನಂತರ ಇದನ್ನು ಉದಾಹರಣೆಯನ್ನು ನೋಡ್ತಾ ಬರೋಣ. ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರದ ಬಿಟ್ಟು ಹೋದರೆ ಸೊ ಏನಾಗ್ತದೆ ಇಲ್ಲಿ, ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಏನದು ಬಿಟ್ಟು ಹೋದರೆ ಅದನ್ನು ಏನಂತ ಕರೀತಾರೆ, ಲೋಪಸಂಧಿ ಅಂತ ಕರೀತಾರೆ. ಸೊ ಇನ್ನೊಂದು ಡಿಟೇಲಾಗಿ ಹೇಳೋದಾದರೆ, ಸ್ವರಗಳ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಕೊನೆಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪ ಆದರೆ ಯಾವ ಸಂಧಿ ಅಂತ ಕರೀತಾರೆ? ಸೊ ಲೋಪಸಂಧಿ ಅಂತ ಕರೀತಾರೆ. ಸೊ ಇದು ಕೂಡ ಕ್ಲಿಯರಾಗಿ ಗೊತ್ತಿರಲಿ. ಸೊ ಇಲ್ಲಿ ಏನಾಗಿರ್ತವೆ, ಎರಡು ಕಡೆ ಸ್ವರಗಳೇ ಬಂದಿರ್ತವೆ. ಇಲ್ಲಿ ಅಬ್ಸರ್ವ್ ಮಾಡ್ತಾ ಬನ್ನಿ. ಉದಾಹರಣೆಗೆ ಊರು ಪ್ಲಸ್ ಊರು. ಸೊ ಇಲ್ಲಿ ಏನಾಗಿದೆ, ಇದು ಸ್ವರ, ಇದು ಕೂಡ ಸ್ವರ ಆಗಿರ್ತದೆ. ಇಲ್ಲಿ ರೂಕಾರ ಇದ್ದಲ್ಲೇ ಹೂ ಸೇರಿಕೊಂಡಿದೆ. ಇಲ್ಲಿ ಏನಾಗಿದೆ, ಪೂರ್ವ ಪದ ಹೂ ಇದೆ, ಉತ್ತರ ಪದನೂ ಕೂಡ ಹೂ ಇದೆ. ಹೀಗಾಗಿ ಸೊ ಇವೆರಡರಲ್ಲಿ ಏನಾಗುತ್ತದೆ, ಒಂದು ಸ್ವರ ಲೋಪ ಆಗ್ತದೆ. ಯಾವ ಸ್ವರ ಅಂದ್ರೆ ಹೂ, ಈ ಕಡೆ ಪೂರ್ವ ಪದದಲ್ಲಿರ್ತಕ್ಕಂಥದ್ದು. ಸೊ ಪೂರ್ವ ಪದದಲ್ಲಿರ್ತಕ್ಕಂಥ ಹೂ ಏನಾಗ್ತದೆ, ಲೋಪ ಆಗ್ತದೆ. ಹೀಗಾಗಿ ಊರು ಪ್ಲಸ್ ಊರು ಊರೂರು ಆಗ್ತದೆ. ಸೊ ಇದು ಲೋಪಸಂಧಿಗೆ ಉದಾಹರಣೆ ಆಗುತ್ತೆ. ಇಲ್ಲಿ ಊಕಾರ ಲೋಪ ಆಗ್ತದೆ. ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು. ಸೊ ಇಲ್ಲಿ ಏನಾಗ್ತದೆ, ನೂ ಅಲ್ಲಿ ಇರ್ತಕ್ಕಂಥ ಹೂ ಏನಾಗ್ತದೆ, ಲೋಪ ಆಗಿ ನೂ ಇದ್ದಿದ್ದು ಹೋಗಿ ಏನಾಗ್ತದೆ, ನೀ ಆಗುತ್ತೆ. ಸೊ ಹೀಗಾಗಿ ಬಲ್ಲೆನೆಂದು ಅರ್ಥ ಕೊಡ್ತದೆ. ಮಾತು ಪ್ಲಸ್ ಅಂತೂ ಮಾತಂತು, ಇಲ್ಲಿ ಕೂಡ ಊಕಾರ ಲೋಪ ಆಗಿದೆ. ಸೊ ಅರ್ಥ ಆಗಿದೆ ಅನ್ಕೊತೀನಿ. ಸೊ ಹಂಗೇನಾರ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ತಾ ಬನ್ನಿ, ಮತ್ತೊಂದು ವಿಡಿಯೋ ಮಾಡಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಈಗ ಸಮಯ ಬಹಳ ಕಡಿಮೆ ಇದೆ. ಹೀಗಾಗಿ ಏನು ಮಾಡ್ತಾಯಿದ್ದೀನಿ, ಸಿಂಪಲ್ಲಾಗಿ ರಿವಿಷನ್ ಮಾಡ್ತಾ ಹೋಗ್ತಾಯಿದ್ದೀನಿ. ಸಂಪನ್ನರು ಪ್ಲಸ್ ಆದ ಸಂಪನ್ನರಾದ, ಇಲ್ಲಿ ಏನಾಗ್ತದೆ, ಊಕಾರ ಲೋಪ ಆಗುತ್ತದೆ. ಇಷ್ಟು ಲೋಪಸಂಧಿಗೆ ಉದಾಹರಣೆ ಆಗುತ್ತವೆ. ಹಿಂದಿನ ಎಕ್ಸಾಮಲ್ಲಿ ಅನೇಕ ಬಾರಿ ಕೇಳಿರ್ತಕ್ಕಂಥ ಪ್ರಮುಖವಾದವುಗಳನ್ನ ಇಲ್ಲಿ ನೋಡ್ತಾ ಬರೋಣ ನಾವಿಲ್ಲಿ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಇಲ್ಲಿ ಈ ಕಡೆ ಇರ್ತಕ್ಕಂಥ ಪ್ರತಿಯೊಂದು ಪೂರ್ವ ಪದದ ಕೊನೆಯ ಸ್ವರ ಏನಾಗ್ತದೆ, ಲೋಪ ಆಗ್ತಾ ಬಂದಿದೆ. ಅಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇಲ್ಲಿ ಉದಾಹರಣೆ ಮಾತ್ರ ಹೇಳ್ತಾ ಹೋಗ್ತೀನಿ. ಇಲ್ಲಿ ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಇಲ್ಲಿ ಊಕಾರ ಲೋಪ ಆಗಿದೆ. ಹಾಡು ಪ್ಲಸ್ ಇಸು ಹಾಡಿಸು, ಇಲ್ಲಿ ಕೂಡ ಊಕಾರ ಲೋಪ ಆಗಿದೆ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಏಕಾರ ಲೋಪ ಆಗಿದೆ. ನಾವು ಪ್ಲಸ್ ಇಲ್ಲ ನಾವೆಲ್ಲ, ಅವನ ಪ್ಲಸ್ ಊರು ಅವನೂರು, ಇಲ್ಲೇ ಅಕಾರ ಲೋಪ ಆಗಿದೆ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ, ಇಲ್ಲೇ ಏಕಾರ ಲೋಪ ಆಗಿದೆ. ದೇವರು ಪ್ಲಸ್ ಇಂದ ದೇವರಿಂದ. ಸೊ ಇದಿಷ್ಟು ಲೋಪಸಂಧಿಗೆ ಉದಾಹರಣೆ ಆಗಿರ್ತವೆ. ಸೊ ಸಿಂಪಲಾಗಿ ನೆನಪಿಟ್ಟುಕೊರಿ. ಇಲ್ಲೇ ಸ್ವರಗಳ ಮುಂದೆ ಸ್ವರ ಬರ್ತವೆ. ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಏನಾಗುತ್ತೆ, ಪೂರ್ವ ಪದದ ಕೊನೆಯ ಸ್ವರ ಏನಾಗುತ್ತೆ, ಲೋಪ ಆಗುತ್ತೆ. ಇಷ್ಟು ನೆನಪಿದ್ರೆ ಸಾಕು, ನೀವು ಆರಾಮಾಗಿ ಸೊ ಲೋಪಸಂಧಿನ ನೆನಪಿಟ್ಕೊಂಡು ಹಾಕ್ತಾ ಬರ್ಬೋದು. ಇಲ್ಲಿ ಯಾವಾಗಲೂ ಒಂದು ಲೋಪ ಅಂದ್ರೆ ಅಲ್ಲಿ ಏನಾಗುತ್ತೆ, ಒಂದು ಅಕ್ಷರ ಬಿಟ್ಟು ಹೋಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೋ ಅಕ್ಷರ ಬಂದು ಸೇರ್ಕೊಳ್ಳೋಂಗಿಲ್ಲ. ಸೊ ಇದ್ದ ಅಕ್ಷರನ ಸೇರ್ಕೊಂಡು ಏನಾಗುತ್ತೆ, ಸೊ ಹೊಸ ಅಕ್ಷರ ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಸೇರೋದಿಲ್ಲ. ಹೀಗಾಗಿ ಇದನ್ನು ಲೋಪಸಂಧಿ ಅಂತ ಕೂಡ ಕರೀತಾರೆ, ಸ್ವರಲೋಪ ಸಂಧಿ ಅಂತಲೂ ಕೂಡ ಇಲ್ಲಿ ಕರೀತಾ ಬರ್ತಾರೆ. ನೆಕ್ಸ್ಟ್ ಸ್ವರಸಂಧಿಯಲ್ಲಿ ಎರಡನೇ ಸಂಧಿ ಯಾವುದಪ್ಪ ಅಂದ್ರೆ ಆಗಮ ಸಂಧಿ ಆಗಿರ್ತದೆ. ಸೊ ಎರಡನೇ ಸಂಧಿ ಆಗಮ ಸಂಧಿ ಆಗಿರ್ತದೆ. ಇಲ್ಲಿ ನಿಯಮ ನೋಡ್ತಾ ಬನ್ನಿ. ಸ್ವರಗಳ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅದು ಅರ್ಥ ಕೆಡುವಂತಿದ್ದಲ್ಲಿ, ಅದೇನಾರ ಅರ್ಥ ಕೆಡುವಂತಿದ್ದಲ್ಲಿ ಆ ಎರಡು ಏನಾಗ್ತದೆ, ಆ ಎರಡು ಸ್ವರಗಳ ಮಧ್ಯದಲ್ಲಿ ಏಕಾರವು ಅಥವಾ ಓಕಾರ ಆಗಮವಾಗಿ ಹೊಸದಾಗಿ ಬಂದು ಸೇರುವುದಕ್ಕೆ ಏನಂತಾರೆ, ಆಗಮ ಸಂಧಿ ಎಂದು ಕರೆಯುತ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಯಾವುದೇ ಅಕ್ಷರ ಇಲ್ಲಿ ಲೋಪ ಆಗೋದಿಲ್ಲ. ಸೊ ಅಲ್ಲಿ ಅರ್ಥ ಕೆಡುವಂತಿದ್ರೆ, ಯಾವುದಾದ್ರೂ ಅಕ್ಷರ ಲೋಪ ಮಾಡಿದರೆ ಸೊ ಅಲ್ಲಿ ಅರ್ಥ ಕೆಡುತ್ತೆ, ಹಾಗಾಗಿ ಲೋಪ ಮಾಡೋದಿಲ್ಲ. ಇಲ್ಲಿ ಏನಾಗ್ತದೆ, ಹೊಸದಾಗಿ ಬೇರೊಂದು ಅಕ್ಷರ ಬಂದು ಏಕಾರ ಆಗಿರಲಿ ಓಕಾರ ಆಗಿರಲಿ ಇವೆರಡರಲ್ಲಿ ಒಂದು ಬಂದು ಸೇರಿದ್ರು ಕೂಡ ಏನಾಗುತ್ತೆ, ಏಕಾರ ಬಂದರೆ ಯಕಾರಾಗಮ ಸಂಧಿ ಆಗುತ್ತೆ, ಓಕಾರ ಬಂದರೆ ಓಕಾರಾಗಮ ಸಂಧಿ. ಆಗಮ ಅಂದರೆ ಬರುವುದಾಗಿರುತ್ತೆ, ಸಿಂಪಲ್ ನೆನ್ಪಿಟ್ಕೋರಿ. ಆಗಮ ಅಂದರೆ ಬರೋದು, ಲೋಪ ಅಂದರೆ ಕೇವಲ ಹೋಗೋದಾಗಿರ್ತದೆ. ಹೀಗಾಗಿ ನಾವಿಲ್ಲಿ ಇದರಲ್ಲಿ ಮತ್ತೆ ಎರಡು ಪ್ರಕಾರಗಳಿದ್ದಾವೆ, ಒಂದು ಯಕಾರಾಗಮ ಸಂಧಿ, ಇನ್ನೊಂದು ವಕಾರಾಗಮ ಸಂಧಿ ಆಗಿರ್ತದೆ. ಯಕಾರಾಗಮ ಸಂಧಿಯ ಸೂತ್ರವನ್ನು ನೋಡ್ತಾ ಬರೋಣ. ಇವಿಷ್ಟು ನೆನಪಿಟ್ಕೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ಇದನ್ನು ಮರೆಯೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಇಲ್ಲಿ ನೋಡಿ, ಆ, ಇ, ಈ, ಎ, ಎ, I. ಈ ಅಕ್ಷರಗಳ ಮುಂದೆ ಏನಾಗುತ್ತೆ, ಸ್ವರ ಬಂದರೆ ಇವು ಅಕ್ಷರಗಳು ಇವೇನಿದಾವಲ್ಲ, ಆ ಮತ್ತು ಇ, ಈ, ಎ, ಎ, I, ಈ ಸ್ವರಗಳ ಮುಂದೆ ಸ್ವರ ಬಂದರೆ, ಈ ಅಕ್ಷರಗಳ ಮುಂದೆ ಏನಾದರೂ ಸ್ವರ ಬಂದು ಈ ಸ್ವರಗಳ ಮುಂದೆ ಏನಾಗುತ್ತೆ, ಎರಡು ಸ್ವರಗಳ ಮಧ್ಯದಲ್ಲಿ ಏಕಾರ ಬರ್ಬೇಕಿಲ್ಲಿ. ಇಲ್ಲಿ ಅಂದ್ರೆ ಇಲ್ಲಿ ಎರಡು ಕಡೆ ಸ್ವರಗಳೇ ಇರ್ತವೆ. ಕ ಇದ್ದಲ್ಲಿ ಏನಾಗಿದೆ, ಕ ಪ್ಲಸ್ ಇಲ್ಲೇನಾಗಿದೆ, ಕ ಪ್ಲಸ್ ಆ ಇದೆ. ಇಲ್ಲಿ ಕೂಡ ಏನಾಗಿದೆ ಹಾಗಾದರೆ ಆ ಇದೆ ಅಲ್ಲ, ಇಲ್ಲಿ ಕೂಡ ಆ ಇದೆ, ಇಲ್ಲಿ ಅ ಇದೆ. ಇವೆರಡರ ಮಧ್ಯದಲ್ಲಿ ಮತ್ತು ಇಲ್ಲಿ ಏನಾಗ್ತದ, ಆ ಪ್ಲಸ್ ಇಲ್ಲಿ ಏನಾಗಿದೆ ಅ, ಇವೆರಡರ ಮಧ್ಯದಲ್ಲಿ ಯಾವ್ದು ಸೇರಿಕೊಳ್ಳುತ್ತಾ, ಏಕಾರ ಆಗಮವಾಗಿ ಬರ್ತೈತಿ. ಇಲ್ಲಿ ಯಾವುದೇ ಕಾರಣಕ್ಕೆ ಯಾವ ಅಕ್ಷರನೂ ಕೂಡ ಇಲ್ಲಿ ಲೋಪ ಆಗಿರೋದಿಲ್ಲ. ಇನ್ನೊಂದು ಉದಾಹರಣೆ ನೋಡ್ತಾ ಬನ್ನಿ, ಗಿರಿ ಪ್ಲಸ್ ಅನ್ನು. ಇಲ್ಲಿ ಏನಾಗಿದೆ, ಗಿರಿ ಪ್ಲಸ್ ಅನ್ನು. ಇಲ್ಲಿ ಇ ಇದೆ, ಇಲ್ಲಿ ಏನಾಗಿದೆ ಅ ಇದೆ, ಇವೆರಡರ ಮಧ್ಯದಲ್ಲಿ ಯಾವ್ದು ಬಂದಿದೆ, ಏಕಾರ ಆಗಮವಾಗಿ ಬಂದಿದೆ. ಹೀಗಾಗಿ ಇದು ಆಗಮ ಸಂಧಿ ಆಗಿರುತ್ತೆ. ಗಿರಿ ಪ್ಲಸ್ ಅನ್ನು ಬಂದರೆ ಗಿರಿಯನ್ನು. ಇಲ್ಲಿ ನೋಡಿದ್ರೆ ಆ, ಇ ಇವೇನು ಅಕ್ಷರಗಳಿದಾವಲ್ಲ, ಇವನ್ನ ನೆನಪಿಟ್ಕೊಂಡ್ಬಿಟ್ಟು ಸಿಂಪಲ್ ಆಗಿ ನೀವು. ಇಲ್ಲಿ ನೆನಪಿಟ್ಕೊಂಡ್ರೆ ಅಂದ್ರೆ ನಿಮ್ಗೆ ಈಸಿ ಆಗ್ತಾ ಬರ್ತದೆ ಇಲ್ಲಿ. ನೆಕ್ಸ್ಟು ಮೀ ಪ್ಲಸ್ ಅಲು ಮೀಯಲು, ಇದನ್ನು ಕೂಡ ಅನೇಕ ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಮೀ ಪ್ಲಸ್ ಅಲು ಮೀಯಲು ಅಂದ್ರೆ ಈ ದೀರ್ಘ ಸ್ವರ ಬಂದಿರ್ತದೆ. ಮೀ ಪ್ಲಸ್ ಅಲು ಮೀಯಲು, ಇಲ್ಲಿ ಕೂಡ ಏಕಾರಾಗಮವಾಗಿ ಬಂದಿರ್ತದೆ. ಇದು ಹೀಗಾಗಿ ಮೀಯಲು ಕೂಡ ಏನಾಗ್ತದೆ, ಏಕಾರಾಗಮ ಸಂಧಿಗೆ ಉದಾಹರಣೆ ಆಗಿರ್ತದೆ. ಕೆರೆ ಪ್ಲಸ್ ಅನ್ನು ಕೆರೆಯನ್ನು, ಇದು ಕೂಡ ಏಕಾರಾಗಮ. ಇಲ್ಲಿ ಏನಾಗುತ್ತೆ, ಏಕಾರಾಗಮ. ಮೈ ಪ್ಲಸ್ ಅನ್ನು ಮೈಯನ್ನು. ಅರ್ಥ ಆಗಿದೆ ಅನ್ಕೊತೀನಿ. ಕಾ ಪ್ಲಸ್ ಅದೇ ಕಾ ಇದೆ, ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಮೀ ಪ್ಲಸ್ ಅಲು ಮೀಯಲು, ಕೆರೆ ಪ್ಲಸ್ ಅನ್ನು ಕೆರೆಯನ್ನು, ಮೈ ಪ್ಲಸ್ ಅನ್ನು ಮೈಯನ್ನು. ಇದು ಯಾವ ಸಂಧಿಗೆ ಉದಾಹರಣೆ, ಏಕಾರಾಗಮ ಸಂಧಿಗೆ ಉದಾಹರಣೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಓಕಾರಾಗಮ ಸಂಧಿಗೆ. ಅಲ್ಲಿ ಏನಾಗಿದೆ, ಇಲ್ಲಿ ಆ, ಇ, ಈ, ಅದೇ ರೀತಿ A, A, next A, I. ಇವುಗಳು ಬಂದರೆ ಯಾವುದು ಏಕಾರಾಗಮ ಆದೇಶವಾಗಿ ಬರ್ತದೆ. ಅದೇ ರೀತಿ ಈ ಜಾಗದಲ್ಲಿ ನೋಡಿ, ಒಕಾರಾಗಮ ಆಗಬೇಕಂದ್ರೆ ಉ, ಉ, ರು, ಓ ಈ ಸ್ವರಗಳ ಮುಂದೆ ಸ್ವರವು ಬಂದರೆ ಎರಡೂ ಸ್ವರಗಳ ಮಧ್ಯದಲ್ಲಿ ಓಕಾರಾಗಮ ಆಗಿ ಬರ್ತದೆ. ಇಲ್ಲಿ ಯಾವ ರೀತಿ ಅಂತ ನೋಡ್ತಾ ಬನ್ನಿ. ಮಗು ಪ್ಲಸ್ ಅನ್ನು ಮಗುವನ್ನು, ಇಲ್ಲಿ ಏನಾಗುತ್ತೆ, ಪೂರ್ವ ಪದದಲ್ಲಿ ಉ ಇದೆ, ಉತ್ತರ ಪದದಲ್ಲಿ ಅ ಇದೆ. ಇವೆರಡರ ಜಾಗದಾಗ ಯಾವ್ದು ಬರುತ್ತೆ ಹಾಗಾದರೆ ಓಕಾರ ಆಗಮವಾಗಿ ಬರುತ್ತೆ.
ಪೂ ಪ್ಲಸ್ ಇಂದ ಪೂವಿಂದ, ಇಲ್ಲಿ ಕೂಡ ಊ ಪ್ಲಸ್ ಇಂದ, ಇಲ್ಲಿ ಏನಾಗೈತಿ ಪೂವಿಂದ, ಇಲ್ಲಿ ಕೂಡ ಓಕಾರಾಗಮ ಬಂದೈತಿ. ಮಾತೃ ಪ್ಲಸ್ ಅನ್ನು ಮಾತೃವನ್ನು, ಈ ರೂಕ್ ಏನಾಗಿದೆ ಇಲ್ಲಿ ರೂ ಬಂದಿದೆ. ಗೋ ಪ್ಲಸ್ ಅನ್ನು ಗೋವನ್ನು, ಹೊಲ ಪ್ಲಸ್ ಅನ್ನು ಹೊಲವನ್ನು, ಮರ ಪ್ಲಸ್ ಅನ್ನು ಮರವನ್ನು. ಇನ್ನೊಂದು ಗೊತ್ತಿರಲಿ ನಿಮಗೆ, ಅ ಪ್ಲಸ್ ಈ ಎರಡು ಕಡೆ ಅ ಬಂದಿದ್ದರೂ ಕೂಡ ಏನಾಗ್ತದೆ, ಓಕಾರ ಆಗಮವಾಗಿ ಬರ್ತದೆ. ಸೊ ಇದು ಅರ್ಥ ಆಗಿದೆ ಅನ್ಕೊತೀನಿ ಇದು. ಸೊ ಹೀಗಿದ್ದರೆ ಮಾತ್ರ ಯಾವ ಸಂಧಿ ಆಗ್ತದೆ, ಇದು ಓಕಾರ ಆಗಮವಾಗಿ ಬರ್ತದೆ. ನೆಕ್ಸ್ಟ್ ಅದೇ ರೀತಿ ಮೂರನೇ ಸಂಧಿ ಯಾವುದಪ್ಪ ಅಂದರೆ ಆದೇಶ ಸಂಧಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಧಿ ಇದಾಗಿರ್ತದೆ. ಸೊ ಇಲ್ಲಿ ನೋಡಿ ಸೂತ್ರ ಏನಿದೆ, ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಏನಾಗದೆ ಬಂದು ಸೇರುವುದಕ್ಕೆ ಆದೇಶ ಸಂಧಿ ಅಂತ ಕರೀತಾರೆ. ಸೊ ಅಲ್ಲಿ ಆಗಮ ಅಂದ್ರೆ ಕೇವಲ ಒಂದು ಅಕ್ಷರ ಬರುತ್ತೆ. ಸೊ ಇಲ್ಲಿ ಆದೇಶ ಅಂದ್ರೆ ಸೊ ಒಂದು ಅಕ್ಷರದ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವುದಕ್ಕೆ ಏನಂತ ಕರೀತಾರೆ, ಆಗಮ ಸಂಧಿ, ಸಾರಿ ಆದೇಶ ಸಂಧಿ ಅಂತ ಕರೀತಾರೆ. ಆದೇಶ ಅಂದ್ರೆ ಒಂದು ಅಕ್ಷರದ ಬದಲಾಗಿ ಮತ್ತೊಂದು ಬಂದು ಸೇರುವುದು. ನೆಕ್ಸ್ಟ್ ಸೂತ್ರ ನೋಡಿ, ಅತಿ ಹೆಚ್ಚಾಗಿ ಬರ್ತಕ್ಕಂಥ ಪದಗಳ ಅಕ್ಷರಗಳು ಬದಲಾಗುವುದು ಯಾವುದಪ್ಪ ಅಂದ್ರೆ ಕತಪಗಳಿಗೆ ಗದಪಗಳು ಬರುವಂಥದ್ದು. ಸೊ ಕತಪಗಳಿಗೆ ಗದಪಗಳು ಬಂದರೆ ಯಾವ ಸಂಧಿ ಆಗ್ತದೆ, ಆದೇಶ ಸಂಧಿ ಆಗ್ತದೆ. ಸೊ ಅದೇ ರೀತಿ ನೀವೇನಾದರೂ ಕಚಡತಪಗಳಿಗೆ ಗಜಡದಪ ಬಂದ್ರೆ ಅದು ಜಸ್ತ್ವ ಸಂಧಿ. ಅಂದರೆ ಮೊನ್ನೆ ಒಂದು ಕ್ವಶನ್ ಕೇಳಿದ್ರು, ಏನು ಕೇಳಿದರು, ಸೊ ಆದೇಶ ಸಂಧಿಯನ್ನು ಹೋಲ್ತಕ್ಕಂಥ ಇನ್ನೊಂದು ಸಂಧಿ ಯಾವುದಂತ ಕೇಳಿದರು. ಅದಕ್ಕೆ ಯಾವ ಸಂಧಿ ಅಂತ ಕರೀತಾರೆ, ಜಸ್ತ್ವ ಸಂಧಿ ಅಂತಲೂ ಕೂಡ ಕರೀತಾರೆ ಅದನ್ನು. ಸೊ ಇದನ್ನೇ ಹೋಲುವಂಥ ಸಂಧಿ ಇನ್ನೊಂದು ಯಾವುದಂದರೆ ಜಸ್ತ್ವ ಸಂಧಿ ಆಗಿರ್ತದೆ. ನೆಕ್ಸ್ಟ್ ನೋಡಿ ಸೂತ್ರ ಗೊತ್ತಾಯ್ತು ಅನ್ಕೊತೀನಿ. ಸೂತ್ರ ನೋಡ್ರಿ, ಇವೆಲ್ಲ ಉತ್ತರ ಪದದ ಆದಿಯಲ್ಲಿರುವ ಪ ಬ ಮಗಳಿಗೆ ಓಕಾರವು ಆಗಮವಾಗಿ ಸಾರಿ ಆದೇಶವಾಗಿ ಬರುವುದುಂಟು. ಉತ್ತರ ಪದದ ಆದಿಯಲ್ಲಿರುವ ಪ ಬ ಮ ವ್ಯಂಜನಗಳಿಗೆ ಓಕಾರ ಆದೇಶವಾಗಿ ಬರುವುದು. ಸೊ ಅವೆರಡು ಕನ್ನಡದ ಸ್ವರಸಂಧಿ ಆದರೆ ಇದು ಕನ್ನಡದ ವ್ಯಂಜನ ಸಂಧಿ ಆಗಿರ್ತದೆ, ಆದೇಶ ಸಂಧಿ. ಇಲ್ಲಿ ನೋಡಿ ಉದಾಹರಣೆ ನೋಡ್ತಾ ಬನ್ನಿ. ಎಳೆ ಪ್ಲಸ್ ಕರು ಎಳೆಗರು. ಸೊ ಇಲ್ಲೇನಾಗಿದೆ, ಸೊ ಇದು ಪೂರ್ವಪದ, ಇದು ಉತ್ತರ ಪದ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಈ ಉತ್ತರ ಪದದಲ್ಲಿ ಕ ಕಾರಕ್ಕೆ ಏನು ಬಂದಿದೆ, ಸೊ ಉತ್ತರ ಪದದಲ್ಲಿರ್ತಕ್ಕಂಥ ಕ ಕಾರಕ್ಕೆ ಸೊ ಯಾವುದು ಬಂದು ಸೇರಿದೆ ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಗ ಕಾರ. ಸೊ ಇಲ್ಲಿ ಬಂದಿದೆ ನೋಡಿ, ಎಳೆ ಪ್ಲಸ್ ಕರು ಎಳೆಗರು, ಸಿರಿ ಪ್ಲಸ್ ಕನ್ನಡ ಸಿರಿಗನ್ನಡ, ಮೆರೆ ಪ್ಲಸ್ ತಪ್ಪು ಮೆರೆದಪ್ಪು. ಇಲ್ಲಿ ತಕಾರಕ್ಕೆ ದಕಾರ ಬಂದಿರೋದನ್ನು ಗಮನಿಸ್ತಾ ಬರ್ಬೋದು ನೀವು ಇಲ್ಲಿ. ನೆಕ್ಸ್ಟು ಕೈ ಪ್ಲಸ್ ತೋಟ ಕೈದೋಟ. ಸೊ ಇಲ್ಲಿ ತಕಾರಕ್ಕೆ ದಕಾರ. ಕಣ್ಣು ಪ್ಲಸ್ ಬನಿ ಕಂಬನಿ. ಇದು ಅನೇಕ ಬಾರಿ ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಉದಾಹರಣೆ ಇದಾಗಿರ್ತದೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಇದನ್ನೇ ನೀವು ಸಮಾಸಕ್ಕೆ ಬಿಡಿಸ್ಬೇಕಾದ್ರೆ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಇನ್ನಷ್ಟು ಉದಾಹರಣೆಗಳನ್ನ ನೋಡ್ತಾ ಬರೋಣ. ಓಕಾರ ಆದೇಶ ಸೊ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಧಿ ಆಗಿರ್ತದೆ. ಸೊ ಆದೇಶ ಸಂಧಿ ಭಾಳ ಕನ್ಫ್ಯೂಸ್ ಇರ್ತಕ್ಕಂಥ ಸಂಧಿನೂ ಕೂಡ ಆಗುತ್ತೆ. ಇದು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಎಲ್ಲಿ ಕನ್ಫ್ಯೂಸ್ ಆಗುತ್ತಂದರೆ ಒಕಾರ ಆದೇಶ ಸಂಧಿಗಳಿಗೆ ಅನೇಕ ಉದಾಹರಣೆಗಳು ನೋಡ್ರಿ, ಇವು ಕೆಲವೊಂದು ಬಿಡಿಸ್ಬೇಕಾದ್ರೆ ನಮಗೆ ಕನ್ಫ್ಯೂಸ್ ಆಗ್ತಾ ಬರ್ತದೆ. ಸೊ ಹೀಗಾಗಿ ನಾವಿನ್ನ ಅಂಥ ಪದಗಳನ್ನ ಏನು ಮಾಡ್ತಾಯಿದ್ದೀನಿ, ಸೊ ಇಲ್ಲಿ ನಿಮಗೆ ತಿಳಿಸ್ತಾ ಬರ್ತಾಯಿದ್ದೀನಿ. ನೀರು ಪ್ಲಸ್ ಪೊನಲ್ ಏನಾಗ್ತದೆ? ನೀರ್ವನಲ್. ಇಲ್ಲಿ ಓಕಾರ ಆದೇಶವಾಗೋದು ಅನೇಕ ಬಾರಿ ಬಂದಿರ್ತವೆ. ಇವು ಏನಾಗ್ತದೆ, ಬಿಡಿಸ್ಲಿಕ್ಕೆ ಗೊತ್ತಾಗ್ತಿರಲ್ಲ. ಸೊ ಹೀಗಾಗಿ ನೀವೇನು ಮಾಡ್ಬೇಕು, ಇವನ್ನ ಸೊ ನೋಟ್ ಮಾಡ್ತಾ ಬನ್ನಿ. ನೀರು ಪ್ಲಸ್ ಪೊನಲ್ ನೀರ್ವನಲ್, ಬೆವರ್ ಪ್ಲಸ್ ಬನಿ ಬೆವರ್ವನಿ, ಎಳ ಪ್ಲಸ್ ಬಳ್ಳಿ ಎಳವಳ್ಳಿ, ಬೇರ್ ಪ್ಲಸ್ ಬೆರಸಿ ಬೇರ್ವರಸಿ. ಸೊ ಇದನ್ನು ಅನೇಕ ಬಾರಿ ಕೇಳಿದ್ದಾರೆ. ಮೇಲ್ ಪ್ಲಸ್ ಮಾತು ಮೇಲ್ವಾತು, ಮನೆ ಪ್ಲಸ್ ನೆಲೆ ಪ್ಲಸ್ ಮನೆ ನೆಲೆವನೆ, ಎಳ ಪ್ಲಸ್ ಪೆರೆ ಎಳವರೆ, ಕೆನೆ ಪ್ಲಸ್ ಪಾಲು ಕೆನೆವಾಲು. ನೋಡಿಲ್ಲಿ ಪಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಕಡು ಪ್ಲಸ್ ಬೆಳಪು ಕಡು ಬೆಳಪು. ಇದನ್ನು ಲಾಸ್ಟ್ ಟೈಮು TETಯಲ್ಲೂ ಕೂಡ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. BMTCಯಲ್ಲೂ ಕೂಡ ಇದನ್ನು ಕೇಳಿದರು. ತಲೆ ಪ್ಲಸ್ ಬಾಗು ತಲೆವಾಗು, ನಲ್ ಪ್ಲಸ್ ಮಾತು ನಲ್ವಾತು, ಎಲೆ ಪ್ಲಸ್ ಮನೆ ಎಲೆವನೆ. ಸೊ ಇವು ಪ್ರಮುಖವಾದ ಬಕಾರ ಆದೇಶವಾಗಿರ್ತಕ್ಕಂಥ ಸಂಧಿಯಾಗಿರ್ತದೆ. ಇನ್ನಷ್ಟು ಉದಾಹರಣೆಗಳನ್ನು ನಾವಿಲ್ಲಿ ಏನು ಮಾಡೋಣ, ಸೊ ನೋಡ್ತಾ ಬರೋಣ. ಇಲ್ಲಿ ನೋಡಿಲ್ಲಿ ಮತ್ತೆ ಏನು ಮಾಡ್ತಾ ಇದೆ, ನಿಮಗೆ ನೆನಪು ಇಟ್ಕೊಳ್ಳಿಕ್ಕೆ ಇದನ್ನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಉತ್ತರ ಪದದ ಆದಿಯಲ್ಲಿರುವ ಸಕಾರಕ್ಕೆ ಏನು ಬರುತ್ತಾ, ಚೇಕಾರವು ಆದೇಶವಾಗಿ ಬರುವುದನ್ನು ಗಮನಿಸ್ತಾ ಬರಬೇಕು. ಕೆಲವು ಕಡೆ ಜೇಕಾರವು, ಕೆಲವು ಕಡೆ ಚೇಕಾರವು ಆದೇಶವಾಗಿ ಬರ್ತವೆ. ಅಂದರೆ ಸೊ ಇಲ್ಲಿ ಸಹಕಾರ ಏನಾದರೂ ಇತ್ತಂದ್ರೆ ಉತ್ತರ ಪದದಲ್ಲಿ ಅಲ್ಲಿ ಯಾವುದು ಬರುತ್ತಾ, ಚೇಕಾರ ಅಥವಾ ಜೇಕಾರ ಆದೇಶವಾಗಿ ಬರುವುದನ್ನು ನೀವಿಲ್ಲಿ ಗಮನಿಸ್ತಾ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಸೊ ಅದರ ಉದಾಹರಣೆ ನೋಡ್ತಾ ಬನ್ನಿ. ಇನ್ ಪ್ಲಸ್ ಸರ ಇಂಚರ. ಸೊ ಇಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಮುನ್ ಪ್ಲಸ್ ಸೆರಗು ಮುಂಜೆರಗು, ಕನ್ ಪ್ಲಸ್ ಸೋಲ್ ಕನ್ಜೋಲ್, ನೂರ್ ಪ್ಲಸ್ ಸಾಸಿರ ನೂರ್ಚಾಸಿರ. ವೆರಿ ಇಂಪಾರ್ಟೆಂಟ್ ಆಗಿರ್ತದೆ ಇದು. ನುನ್ ಪ್ಲಸ್ ಸರ ನುಚ್ಚರ, ತನ್ ಪ್ಲಸ್ ಸೊಡರ್ ತನ್ಜೊಡರ್, ಇರ್ ಪ್ಲಸ್ ಸಾಸಿರ ಇರ್ಚಾಸಿರ. ಇವು ವೆರಿ ಇಂಪಾರ್ಟೆಂಟು ಸೊ ಪ್ರಶ್ನೆ ಆಗಿರ್ತದೆ. ಹೀಗಾಗಿ ನೀವು ಇದನ್ನೇನು ಮಾಡಿರಿ, ಸೊ ನೋಟ್ ಮಾಡ್ತಾ ಬನ್ನಿ. ಇದು ಭಾಳ ಸಲ ರಿಪೀಟ್ ಆಗಿರ್ತದೆ. ಸೊ ಒಂದು ಪಾಯಿಂಟ್ ಇದೆ, ಇದನ್ನು ಗಮನಿಸ್ತಾ ಬನ್ನಿ. ಪ್ರಕೃತಿ ಭಾವ ಅಂತ ಕರೀತಾರೆ. ಇದು ಪ್ರಕೃತಿ ಭಾವ ಗೊತ್ತಿದೆ, ಕೆಲವೊಬ್ರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಪ್ರಕೃತಿ ಭಾವ ಅಂದರೆ ಗೊತ್ತಿರೋಂಗಿಲ್ಲ. ಸೊ ಹಾಗಾಗಿ ಇದನ್ನು ಸೊ ಹೇಳ್ತಾ ಇದ್ದೀನಿ. ಇದು ಏನಂದರೆ ಪ್ರಕೃತಿ ಭಾವ, ಪ್ರಕೃತಿ ಭಾವ ಆಗಿರ್ತದೆ. ಸೊ ಪ್ರಕೃತಿ ಭಾವ ಅಂದರೆ ಏನಂತ ನಿಮ್ಗೆ ಕಂಪಲ್ಸರಿಯಾಗಿ ಗೊತ್ತಿರತ್ತೆ. ಸೊ ಕೆಲವೊಬ್ಬರಿಗೆ ಪ್ರಕೃತಿ ಭಾವ ಅಂದರೆ ಸೊ ಗೊತ್ತಿರಂಗಿಲ್ಲ. ಸೊ ಏನು ಪ್ರಕೃತಿ ಭಾವ ಅಂದರೆ, ಸ್ವರಗಳ ಮುಂದೆ ಸ್ವರವು ಬಂದು ಕೆಲವು ಕಡೆಗಳಲ್ಲಿ ಲೋಪ ಆಗಮ ಮೊದಲಾದ ಸಂಧಿ ಕಾರ್ಯಗಳಾಗದೆ ಇದ್ದ ಹಾಗೆಯೇ ಇರುವುದಕ್ಕೆ ಸೊ ಹೀಗೆಂದು ಕರೆಯವರು. ಏನಂತ ಕರೀತಾರೆ? ಪ್ರಕೃತಿ ಭಾವ ಅಂತ ಕರೀತಾ ಬರ್ತಾರೆ ಇಲ್ಲಿ. ಸೊ ಅಂದರೆ ಸ್ವರಗಳ ಮುಂದೆ ಸ್ವರವು ಬರ್ತವು, ಇಲ್ಲಿ ಯಾವುದೇ ಕಾರಣಕ್ಕೂ ಸಂಧಿ ಕಾರ್ಯ ನಡೆಯದಿದ್ದರೆ ಇದನ್ನು ಏನಂತ ಕರೀತಾರೆ? ಪ್ರಕೃತಿ ಭಾವ ಆಗಿರ್ತದೆ. ಸೊ ಇದು ಸೊ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತದೆ.
ಪ್ರಕೃತಿ ಭಾವವಾಗುವುದಕ್ಕೆ ಕೆಲವೊಂದಿಷ್ಟು ಉದಾಹರಣೆ ನೋಡ್ತಾ ಬನ್ನಿ. ಎಲ್ಲೆಲ್ಲಿ ಆಗುವುದಿಲ್ಲ ಅಂದರೆ ಪ್ಲುತ ಸ್ವರದ ಮುಂದೆ ಸ್ವರ ಪರವಾದರೆ ಪ್ರಕೃತಿ ಭಾವ ಬರ್ತೈತಿ. ಸೊ ಪ್ಲುತ ಸ್ವರ ಅಂದ್ರೆ ಗೊತ್ತಲ್ಲ. ಸೊ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ಏನಂತ ಕರಿತೀವಿ ನಾವು? ಪ್ಲುತ ಸ್ವರ ಅಂತ ಕರಿತೀವಿ. ಸೊ ಅದಕ್ಕೆ ಯಾವ ಸಂಕೇತದಿಂದ ಬಳಸ್ತಾರಂತಲೂ ಕೂಡ ಕೇಳಿರ್ಬೋದು. ಸೊ ಎಸ್ ಎಂಬ ಸಂಕೇತದಿಂದ ಬಳಸೋದನ್ನು ಸೊ ನೀವು ನೋಡಿರ್ಬೋದು. ಇಲ್ಲಿದೆ ನೋಡಿ, ಅನ್ನ ಇತ್ತ ಬಾ ಈಸಿಕೊಟ್ಟು ಏನಾಗ್ತಿದೆ? ಅನ್ನ ಇತ್ತ ಬಾನ ಅಂತಲೇ ಆಗತ್ತೆ. ಸೊ ಇಂಥದ್ದು ಯಾವುದೇ ಕಾರಣಕ್ಕೆ ಇದನ್ನು ಸಂಧಿ ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದು ಇದ್ದ ಹಾಗೆ ಇರುತ್ತೆ. ಹೀಗಾಗಿ ಇದನ್ನು ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ದೇವರೇ ಇನ್ನೇನು ಗತಿ, ದೇವರೇ ಇನ್ನೇನು ಗತಿ, ಇದು ಏನಾಗ್ತದೆ? ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋಂಗಿಲ್ಲ. ರಾಮ ಅಲ್ಲಿ ನೋಡು, ರಾಮ ಅಲ್ಲಿ ನೋಡು, ಇದೇನಾಗ್ತದ? ರಾಮ ಅಲ್ಲಿ ನೋಡು, ಈ ಸಿಂಬಲ್ ಬಂದಿತ್ತಂದ್ರೆ ಸೊ ಅದನ್ನು ಏನು ಮಾಡೋಕು? ದೀರ್ಘವಾಗಿ ಎಳೆದು ಉಚ್ಚಾರಣೆ ಮಾಡ್ಬೇಕಾಗತ್ತೆ ನಾವಿಲ್ಲಿ. ಸೊ ಗುರುವೇ ಉದ್ಧರಿಸು, ಗುರುವೇ ಉದ್ಧರಿಸು, ಇದೇನಾಗ್ತದೆ? ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲಲ್ಲ. ಸೊ ಹೀಗಾಗಿ ಇದನ್ನು ಪ್ರಕೃತಿ ಭಾವ ಅಂತ ಕರಿಬೋದು. ನೆಕ್ಸ್ಟ್ ನೋಡಿ, ಅದೇ ರೀತಿ ಸೊ ಜಾಸ್ತಿ ನಿಮಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಇವು ಒಂದಾಗಿರ್ತವೆ. ಇವು ಅನೇಕ ಬಾರಿ ಕೇಳಿರ್ತವೆ. ಆ ಪ್ಲಸ್ ಅಂಗಡಿ, ಇದೇನಾಗ್ತದ? ಆ ಅಂಗಡಿ. ಆ ಪ್ಲಸ್ ಅರಸು, ಆ ಅರಸು. ಆ ಪ್ಲಸ್ ಆಕಳು, ಆ ಆಕಳು. ಆ ಪ್ಲಸ್ ಆಡು, ಆ ಆಡು. ಸೊ ಇಲ್ಲಿ ಏನಾಗ್ತದ? ಆ ಎಂ. ಸೊ ಇವತ್ತಿನ ದಿನ ನಾವು ಏನೆಲ್ಲ ನೋಡಿದ್ವಿ ಅಂದರೆ 10ನೇ ತರಗತಿಯ ಪ್ರಮುಖ ಸಮಾನಾರ್ಥಕ ಪದಗಳನ್ನು ನೋಡಿದ್ವಿ. 10ನೇ ತರಗತಿಯ ಪ್ರಮುಖ ಸಮಾನಾರ್ಥಕ ಪದಗಳು. ಸೊ ಅದೇ ರೀತಿ ನಾವು ಮತ್ತೆ ಕನ್ನಡದ ಸಂಧಿಯನ್ನು ನೋಡ್ತಾ ಬಂದಿದ್ವಿ. ಅದರಲ್ಲಿ ಸೊ ಮೂರು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಯನ್ನು ನೋಡ್ತಾ ಬಂದಿದ್ದೆವು. ಸೊ ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ಕೊತೀನಿ. ಸೊ ಕ್ಲಾಸ್ ಇಷ್ಟ ಆದರೆ ನೀವೇನು ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಅದೇ ರೀತಿ ಏನಾದರೂ ಗೊಂದಲಗಳಿದ್ದರೆ, ಏನಾದರೂ ಹೆಚ್ಚು ಕಡಿಮೆ ತಪ್ಪುಗಳು ಕಂಡು ಬಂದರೆ ಸೊ ನೀವೇನು ಮಾಡಿ, ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದನ್ನು ತಿದ್ಕೊಳ್ಳೋ ಕೆಲಸ ನಾವು ಕೂಡ ಮಾಡ್ತೀವಿ. ಸೊ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.